ಸಬ್ಜೆಕ್ಟ್ ಅಲ್ಲ. ಹಾಗಾಗಿ ನಾವು ಯಾರೇ ಅಭ್ಯರ್ಥಿಗಳಾಗಲಿ ನಮಗೆ ಅವ್ರನ್ನ ಗೆಲ್ಲಿಸ್ಬೇಕು, ನಮ್ಮ ಪಕ್ಷ ಉಳಿಸ್ಬೇಕು. ಇಲ್ಲಿ ಎಂ ಪಿ chamarajnagar ಕ್ಷೇತ್ರದಲ್ಲಿ ಅದು ಮುಖ್ಯಮಂತ್ರಿಗಳು ಪ್ರತಿನಿಧಿಸ್ತಕ್ಕಂಥ chamarajnagar ಲೋಕ್ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಹನೂರು ಕ್ಷೇತ್ರದಿಂದ ಮತ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಸೋತಿದ್ದು ಎಲ್ಲ ಕಡೆ ಸಂಘಟನೆ ಮಾಡ್ಕೊಂಡು ಯಾವುದೇ ಅಧಿಕಾರಕ್ಕೂ ಇಲ್ಲಿರೋರು ಯಾರು ಆಸೆ ಪಟ್ಟವರಲ್ಲ, ಎಲ್ಲ ಮುಖಂಡರುಗಳೇ. ಈ ಪುಟ್ಟರಾಜ್ ಅವರಿದ್ದಾರೆ, ಸೀನಿಯರ್ ಮೋಸ್ಟು, ಏನೂ ಆಗಲಿಲ್ಲ, ಅದನ್ನ ಅವ್ರು ಕಟ್ಕೊಂಡಿಲ್ಲ. ನಮ್ಗೆ ಏನಾಗಲಿದ್ದಿಲ್ಲ, ಪಕ್ಷ ಮುಖ್ಯ. ಎಲ್ಲ ಮುಖಂಡರು ಹಾಗೆ ನಮ್ಮ ಕಾಂಗ್ರೆಸ್ನಲ್ಲಿ ನಿಸ್ವಾರ್ಥದ ಸೇವೆಯಿಂದ ಯಾವುದೇ ಇದ್ರು ನಮ್ಗೆ ಅದ್ರ ಅವಶ್ಯಕತೆ ಹನೂರು ಕ್ಷೇತ್ರಕ್ಕಿಲ್ಲ. ನಮ್ಗೆ ಯಾವುದೇ ವಿಧವಾದ ಯಾವ ಒಂದು ಅಂಗನಿಂದ ನಾವು ಓಟನ್ನು ಹಾಕ್ಸ್ಬೇಕಾದ ಪರಿಸ್ಥಿತಿ ಇಲ್ಲ. ಚೆನ್ನಾಗಿ ಸದೃಢವಾಗಿದೆ ಹನೂರು ಕಾಂಗ್ರೆಸ್ಸು ಅಂತ ಹೇಳೋ ನಿಟ್ಟಿನಲ್ಲಿ. ಮತ್ತು ಈಗ ಯಾರು ನಮ್ಗೆ ಬರ್ತೀವಿ ಅಂತ ಪಾಪ ಮಂಜುನಾಥ್ ಅವರೇ ನಾವು ಕಾಂಗ್ರೆಸ್ಗೆ ಬರ್ತೀವಿ ಅಂತ ಹೇಳಿಲ್ಲ, ಅವ್ರ ಬಗ್ಗೆ ನಾನು ವೈಯಕ್ತಿಕವಾಗಿ ಹೇಳ್ತಾ ಇಲ್ಲ. ಆದ್ರೆ ನಮ್ಮ ಪಕ್ಷದ ಮುಖಂಡರೇ ಬಾಯಿ ತಪ್ಪು ಹೇಳಿದ್ದಾರೆ ಏನೋ, ಆ ಒಂದು ಮಾತಿನಿಂದ ನಾವು ನೊಂದು ಈಗಲೇ ಎಚ್ಚರಿಕೆಯನ್ನ ಕೊಡಬೇಕು. ಮತ್ತು ನಾವು ಮುಖಂಡರೆಲ್ಲ ಸೇರಿ ರಾಜ್ಯಾಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವ್ರನ್ನ, ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡೋ ನಿಟ್ಟಿನಲ್ಲೂ ಸಹ ಆಲೋಚನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಹೋಗಿ ಅವ್ರನ್ನೆಲ್ಲ ಭೇಟಿ ಮಾಡಿ ನಮ್ಮ ಪಕ್ಷಕ್ಕೆ ನರೇಂದ್ರ ರಾಜೇಗೌಡರ ನೇತೃತ್ವದಲ್ಲಿ ನಾವು ಪಕ್ಷವನ್ನ ಕಟ್ಟಿದ್ದೀವಿ. ತಾವು ಯಾವುದೇ ವಿಚಾರವನ್ನು ಚರ್ಚೆ ಮಾಡಬೇಕಾದ್ರೆ ಸ್ಥಳೀಯ ಮುಖಂಡರುಗಳ ಜೊತೆ ಚರ್ಚೆ ಮಾಡಿ ತಾವು ತೀರ್ಮಾನ ತಗೊಳ್ಬೇಕು ಅನ್ನೋ ವಿಚಾರವನ್ನು ಅವ್ರಿಗೆ ಮುಟ್ಟಿಸ್ತೀವಿ ಅಂತ ಹೇಳಿ ತಮಗೆಲ್ಲ ನಾನು ಚರ್ಚೆಗಳಾದದನ್ನ ಕೇಳಿ ನೋವಿನಿಂದ ನಾವೆಲ್ಲ ಸೇರಿದ್ವಿ. ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಮುಕುಂದ ವರ್ಮ ಅವರು, ಈಶ್ವರ್ ಅವರು ಎಲ್ಲರೂ ಈಗ ಒಟ್ಟಾಗಿ ಬರಬೇಕಾಗಿತ್ತು. ಆದ್ರೆ ಅವ್ರು ಈಗಾಗಲೇ ಮೆಂಬರಿಂದ ಹಿಡಿದು ಎಲ್ಲರೂ ಸ್ಥಳೀಯವಾಗಿ ಸಂಘಟನೆ ಮಾಡ್ಕೊಂಡು ನಮ್ಮ ಎಂ ಪಿ ಎಲೆಕ್ಷನ್ ಹೆಚ್ಚಿನ ಮತವನ್ನು ಕೊಡಬೇಕು. ಹೋದ್ ಸತಿ ಧ್ರುವನಾರಾಯಣ ಅವರು ಅತಿ ಬಾರ್ಡರ್ ಸೋತಲ್ಲ ಅನ್ನೋ ನೋವು ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ನಾವು ಈ ಸತಿ